ಶ್ರೀ ಕಾಳಿಕಾಭುವನೇಶ್ವರಿ ದೇವಸ್ಥಾನ ಕೋಳಿಗುಡ್ಡ. ಮಹನೀಯರೇ, ಇಲ್ಲಿ ಕೇಳಿ. ಮುಗಳಖೋಡದ ಶ್ರೀ ಯಲ್ಲಾಲಿಂಗ ಪ್ರಭು ಮಹಾರಾಜರ ಕೋಳಿಗುಡ್ಡ ಬಂಗಾರ ಗುಡ್ಡವಾಗಲಿ ಎಂಬ ಗುರುವಾಣಿಯಂತೆ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನ ಸಂಕಲ್ಪದಂತೆ ಕಾಳಿಗುಡ್ಡದಲ್ಲಿ ಕಳೆದ 4 ವರ್ಷಗಳಿಂದ ನಿರಂತರ ಅಭಿವೃದ್ಧಿಯೊಂದಿಗೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹೆಸರುವಾಸಿಯಾಗಿದೆ. ಅದರಂತೆ ಉದ್ದೇಶಿತ ಶ್ರೀ ಕಾಳಿಕಾ ಪವಿತ್ರ ವನದಲ್ಲಿ ಶ್ರೀ ಕಾಳಿಕಾ ಭುವನೇಶ್ವರಿ ದೇವಿಯ ದೇಶದಲ್ಲಿಯೇ ಎತ್ತರದ 18 ಅಡಿ ಏಕಶಿಲಾಮೂರ್ತಿಯು ಮೈಸೂರಿನ ಖ್ಯಾತ ದೈವಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್ರಿಂದ ಕೆತ್ತಲ್ಪಡಲಿದ್ದು, ಈಗಾಗಲೇ ಮಾದರಿ ಮೂರ್ತಿಯನ್ನು ಶ್ರೀ ಅರುಣ್ ಯೋಗಿರಾಜ್ರವರು ನೀಡಿದ್ದು, ಬೃಹನ್ಮೂರ್ತಿಯ ಕೆತ್ತನೆ ಕೆಲಸ ಪ್ರಾರಂಭವಾಗಿದೆ ಎಂದು ಈ ಮೂಲಕ ತಮಗೆ ತಿಳಿಯಪಡಿಸಲು ಹರ್ಷವೆನಿಸುತ್ತದೆ. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹೆಸರುವಾಗಿರ್ತಕ್ಕಂಥ ಗ್ರಾಮ ಕೋಳಿಗುಡ್ಡ. ಅದರಂತೆ ಶ್ರೀ ಕಾಳಿಕಾ ಭುವನೇಶ್ವರಿ ದೇವಿಯ ಮೂಲ ದೇವಸ್ಥಾನದ ನವೀಕರಣ ಕಾರ್ಯವು ಹೊಯ್ಸಳ ಶಿಲ್ಪಕಲಾ ಮಾದರಿಯಲ್ಲಿ ಮುರುಡೇಶ್ವರದ ಶಿಲ್ಪಿ ಶ್ರೀ ಗಣೇಶ್ರವರಿಂದ ನಡೆಯುತ್ತಿದ್ದು, ಈಗಾಗಲೇ ಕಲ್ಲಿನ ಕೆತ್ತನೆಯ ಭಾಗಶಃ ಕಲ್ಲುಗಳು ದೇವಸ್ಥಾನದ ಆವರಣದಲ್ಲಿ ಬಂದಿದ್ದು, ಬರುವ ವಿಜಯದಶಮಿ ಕಾರ್ಯಕ್ರಮಗಳ ಮುಕ್ತಾಯದ ನಂತರ ದೇವಸ್ಥಾನದ ನವೀಕರಣ ಕಾರ್ಯ ಪ್ರಾರಂಭವಾಗಲಿದ್ದು, ಕಾರಣ ಈ ಒಂದು ಮಹೋನ್ನತ ಕಾರ್ಯದಲ್ಲಿ ತಾವೂ ಸಹ ತನು ಮನಧನದಿಂದ ಭಾಗವಹಿಸಿ ತಾಯಿ ಜಗಜ್ಜನನಿ ಶ್ರೀ ಕಾಳಿಕಾ ಭುವನೇಶ್ವರಿ ದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗೋಣ ಎಂದು ಭಕ್ತಿಪೂರ್ವಕವಾಗಿ ವಿನಂತಿಸುತ್ತೇನೆ. ದಯವಿಟ್ಟು ಈ ವಿಡಿಯೋನ ಸುತ್ತಮುತ್ತ ಹಳ್ಳಿನಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.